ನಮಸ್ಕಾರ. ಈಗ ನೋಡ್ತಾ ಇದ್ರ ನಮ್ಮ ಜೊತೆ ravi Krishna Reddy ಅವರಿದ್ದಾರೆ, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರು.
ಬಹಳ ನೀವು ಹೇಳಿದಾಗೆ ಇದು ಸೂಕ್ಷ್ಮವಾದ ವಿಚಾರ. ಹಾಗಾಗಿ ಲಾಭ ನಷ್ಟವನ್ನು ಬಹಳ ಜನ ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳು ನೋಡ್ತಾರೆ. ಇದು ಸೂಕ್ಷ್ಮವಾದ ವಿಚಾರ. ಅದ್ರ ಜೊತೆಗೆ ಇದು ಕೇವಲ ಸೌಜನ್ಯ ಅನ್ನುವಂಥ ಒಬ್ಬ ಹುಡುಗಿಯ ವಿಚಾರ ಅಷ್ಟೇ ಅಲ್ಲ. ನಮ್ಮ ರಾಜ್ಯದಲ್ಲಿ ಕಳೆದ ಮೂರು ವರ್ಷದಲ್ಲಿ ನಲವತ್ತು ಸಾವಿರ ಜನ ಮಕ್ಕಳು ಮತ್ತು ಮಹಿಳೆಯರು ನಾಪತ್ತೆಯಾಗಿದ್ದಾರೆ ಅಂತ ಭಾರತ ಸರ್ಕಾರದ ಗೃಹ ಸಚಿವಾಲಯ ಹೇಳಿದೆ. ಅಂದ್ರೆ ದಿವಸಕ್ಕೆ ಮೂವತ್ತೈದು ಜನ ಸರಾಸರಿಯಾಗಿ ನಾಪತ್ತೆ ಆಗ್ತಾ ಇದ್ದಾರೆ.
ಹೌದೌದು.
ಏನಾಗ್ತಿದ್ದಾರೆ ಅವರು? ಸೌಜನ್ಯಗೆ ಆದ ಹಾಗೇನೆ ಅವ್ರನ್ನ ಅಪಹರಣ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡ ಮಾಡಿರ್ತಾರೆ, ಅಥವಾ ತೆಗೆದುಕೊಂಡೋಗಿ ಇನ್ಯಾವುದೋ ಅಂಗಾಂಗ ಕಿತ್ಕೊಂಡು ಕ ಕೊಂದಾಕಿರ್ತಾರೆ, ಅಥವಾ ಇನ್ಯಾವುದೋ ವೇಶ್ಯಾವಾಟಿಕೆ ತಳ್ಳಿರ್ತಾರೆ, ಅಥವಾ ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಭಿಕ್ಷಾಟನೆಗೆ ಅವ್ರಿಗೆಲ್ಲ ಒಂದು ರೀತಿನಲ್ಲಿ ಅವ್ರಿಗೆ ಮನೆಗೆ ಹೋಗೋದು ಹೋಗೋದಿಕ್ಕಾಗದೇ ಇರುವಂತಹ ಪರಿಸ್ಥಿತಿ ತಂದಿಟ್ಟು ಭಿಕ್ಷಾಟನೆಗೆ ಬಿಟ್ಟಿರ್ತಾರೆ. ಹೀಗೆ ಪ್ರತಿನಿತ್ಯ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಮಕ್ಕಳ ಮಕ್ಕಳು ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಮತ್ತು ಇದು ತುಂಬಾ ಹೈ ಪ್ರೊಫೈಲ್ ಕೇಸು, ಸೌಜನ್ಯ ಗೌಡರ ಕೇಸು. ಎರಡ್ ಸಾವಿರದ ಹನ್ನೆರಡು ಯಾವಾಗ ಅಕ್ಟೋಬರ್ ಅಕ್ಟೋಬರ
ಅಕ್ಟೋಬರ್ ಹನ್ನೆರಡು ಒಂಬತ್ತು.
ಅಕ್ಟೋಬರ್ ಒಂಬತ್ತು ಅಪಹರಣ ಆಗಿದ್ದು, ಅಕ್ಟೋಬರ್ ಹತ್ತಕ್ಕೆ ಅವರ ಆ ಹುಡುಗಿಯ ಮಗು ಶವ ಸಿಕ್ಕಿದ್ದು. ಸೊ ಆವತ್ತಿನಿಂದನೂ ಇದು ಬಹಳ ದೊಡ್ಡ ಸಂಚಲನ ಮೂಡಿಸಿದಂಥ ಕೇಸು. ಈ ಸಂಚಲನ ಮೂಡಿಸಿದಂಥ ಕೇಸಲ್ಲಿ ಈ ಕಳೆದ ಹನ್ನೊಂದು ವರ್ಷದಲ್ಲಿ ಯಾರಿಗೊಬ್ರಿಗೂ ಶಿಕ್ಷೆ ಆಗಿಲ್ಲ, ಅಪರಾಧಿ ಯಾರು ಅಂತಲೂ ಗೊತ್ತಾಗಿಲ್ಲ. ಯಾರನ್ನ ಅಲ್ಲಿಯ ಸ್ಥಳೀಯ ಪೊಲೀಸರು ಇವನೇ ಅಪರಾಧಿ ಅಂತ ಹಿಡ್ಕೊಂಡು ಚಾರ್ಜ್ ಶೀಟ್ ಹಾಕಿದ್ರು, ಯಾವ ಸಿ ಬಿ ಐನವರು ಇಲ್ಲ ಪೊಲೀಸರು ಹೇಳ್ತಿರೋನೇ ಅಪರಾಧಿ ಅಂತ ಹೇಳಿ ಮಾಡಿದ್ರು, ಅದೆಲ್ಲ ಆದ್ರೂ ಸಿ ಬಿ ಐ ಸ್ಪೆಷಲ್ ಕೋರ್ಟಲ್ಲಿ ಅದು ಇಲ್ಲ, ಈ ಸಂತೋಷ್ ರಾವ್ ಅನ್ನುವಂಥವನು ಕಳೆದ ಹತ್ತನ್ನೊಂದು ವರ್ಷಗಳಿಂದ ಪೊಲೀಸರ ಕಸ್ಟಡಿಯಲ್ಲಿದ್ದಾನೆ, ಒಂದು ಐದಾರು ವರ್ಷ ಜೈಲ್ವಾಸ, ವಿಚಾರಣಾಧೀನ ಕೈದಿಯಾಗಿ ಜೈಲ್ವಾಸನೂ ಅನುಭವಿಸಿದ್ದಾನೆ.
ಹ್ಮ್
ಆದರೆ ಈತ ಅಪರಾಧಿ ಅನ್ನೋದಕ್ಕೆ ಇಲ್ಲಿ ಇವರು ಸಿ ಬಿ ಐನವರು ಸರಿಯಾದ ಸಾಕ್ಷ್ಯಗಳನ್ನ ಕೊಟ್ಟಿಲ್ಲ, ಈತ ನಿರಪರಾಧಿ, ಇಲ್ಲಿ ಬೇರೆ ಯಾರೋ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿ ಆತನನ್ನ ಬಿಡುಗಡೆ ಮಾಡಿದ್ರು. ಹಾಗಾದ್ರೆ ಅಪರಾಧಿ ಯಾರು?
ಹ್ಮ್
ನಮ್ಮ ರಾಜ್ಯದಲ್ಲಿ ಬಹುತೇಕವಾಗಿ ಈ ಆಡಳಿತ ಪಕ್ಷಗಳು ಯಾವುದಾದ್ರೂ ಅಕ್ರಮಗಳನ್ನ ಮಾಡಿದಾಗ ಅವ್ರು ಯಾವುದೋ ಒಂದು ತನಿಖಾ ಆಯೋಗವನ್ನು ಇನ್ನೊಂದನ್ನು ನೇಮಕ ಮಾಡ್ತಾರೆ ಅಂದ್ರೆ ಅದು ಏನು ಅಂದ್ರೆ ರಿಪೋರ್ಟ್ ಮೊದಲೇ ರೆಡಿ ಆಗಿರುತ್ತೆ, ಆಮೇಲೆ ತನಿಖೆಯ ನಾಟಕ ಆಡ್ತಾರೆ. ಅದೇ ರೀತಿಯಲ್ಲಿ ಬಲಾಢ್ಯರು ಬಲಿಷ್ಠರು ಇನ್ವಾಲ್ವ್ ಆಗಿರುವಂತಹ ಪ್ರಕರಣಗಳಲ್ಲಿ ಬಹುತೇಕವು ಯಾವುದೇ ರೀತಿಯ ತಾರ್ಕಿಕ ಅಂತ್ಯವನ್ನು ಕಾಣೋದಿಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲ್ಲ. ಸೊ ಅಂತಹದ್ದೇನಾದ್ರೂ ಸೌಜನ್ಯ ಪ್ರಕರಣದಲ್ಲಿ ಆಗಿದೆಯಾ? ಅದನ್ನ ನಾವು ಅನ್ನೋದಕ್ಕಿಂತ ಸಂತ್ರಸ್ತರ ಕುಟುಂಬದವರು, ಸಂತ್ರಸ್ತರು ವಿಶೇಷವಾಗಿ ಸೌಜನ್ಯ ತಂದೆ ತಾಯಿ, ಅಜ್ಜ, ಸೋದರ ಮಾವ ಇವರೆಲ್ಲ ಯಾರಿದ್ದಾರೆ, ದೊಡ್ಡ ಕುಟುಂಬ ಅದು.
ಹೌದು.
ಸೌಜನ್ಯ ಅವರ ತಾಯಿಯ ತಂದೆಗೆ ಆರು ಜನ ಮಕ್ಕಳು, ಸೌಜನ್ಯವರ ತಾಯಿ ಕುಸುಮಾವತಿ ದೊಡ್ಡ ಮಗಳು. ಸೊ ಹಾಗಾಗಿ ಬಹಳ ದೊಡ್ಡ ಕೂಡು ಕುಟುಂಬ ಅದು. ಆ ಕುಟುಂಬದವರು ಮತ್ತೆ ಸ್ಥಳೀಯರು ಧರ್ಮಸ್ಥಳದಲ್ಲಿ ಹತ್ತಾರು ವರ್ಷಗಳಿಂದ, ಕೆಲವು ದಶಕಗಳಿಂದ ನೂರಾರು ಅಸಹಜ ಸಾವುಗಳು ಆಗಿವೆ. ಎಷ್ಟೋ ಸಲಕ್ಕೆ ನೇತ್ರಾವತಿನಲ್ಲಿ ಮುಳುಗ್ಸತ್ರು ಅಂತೇಳಿ ನದಿಗೆ ತಳ್ಳಿದ್ದಾರೆ, ಅಥವಾ ಇನ್ನೆಲ್ಲೋ ಬಂದು ಇಲ್ಲಿ ಪುಣ್ಯಕ್ಷೇತ್ರ ಅಂತೇಳಿ ನೇಣಾಕೊಂಡಿದ್ದಾರೆ ಅಂತೇಳಿ ನೇಣಾಕಿ ಅವ್ರನ್ನ ಕೊಂದಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ಅಲ್ಲಿ ಸ್ಥಳೀಯರು ಹೇಳ್ತಾನೆ ಬರ್ತಾ ಇದ್ದಾರೆ. ಮತ್ತು ಈಗ ನಾವು ಮೊನ್ನೆ ಹೋದಾಗ್ಲೂ ಸ್ಥಳೀಯರು ಹೇಳಿದ್ದು, ಈ ಸೌಜನ್ಯ ಗೌಡ ಹತ್ಯೆ ಪ್ರಕರಣ ಆದಮೇಲೆ ಇವೆಲ್ಲವೂ ನಿಂತಿದೆ.
ಹೌದು
ಆಮೇಲೆ ಯಾರೆಲ್ಲ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಇವರು, ಅವರು ಈ ಹಿಂದೆ ಇಂತಹ ಹಲ್ಕ ಕೆಲಸಗಳನ್ನ ಮಾಡ್ತಿದ್ದವ್ರೆ ಅಂತ. ಸೊ ಇವೆಲ್ಲ ಬಹಳ ಸೂಕ್ಷ್ಮವಾದ ವಿಚಾರ. ಸೊ ಹಾಗಾಗಿ ನಾವು ಇದಕ್ಕೆ ಸೌಜನ್ಯ ಗೌಡ ಅನ್ನುವಂತಹ ಹದಿನೇಳು ವರ್ಷದ ಮಗುಗೆ ನ್ಯಾಯ ಕೊಡಿಸೋದಕ್ಕೆ ಯಾರು ಬ್ರಾಹ್ಮಣ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಮಗು ಮಗುವನ್ನ ಮಗುವಿಗೆ ಕೊಡಬಾರದಂತಹ ಹಿಂಸೆ ಕೊಟ್ಟು ದೈಹಿಕವಾಗಿ ದೌರ್ಜನ್ಯ ಮಾಡಿ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದೆ. ಇವತ್ತು ಜೀವಂತ ಆಗೋದಿಕ್ಕೆ ಸಾಧ್ಯ ಇಲ್ಲ, ಜೀವಂತನೂ ಆಗೋದಿಲ್ಲ. ಮತ್ತೆ ಜೀವಂತ ಜೀವಂತನೇ ಆಗದೇ ಇದ್ದಾಗ ಇನ್ನು ಆ ಅತ್ಯಾಚಾರ ಆಗದೇ ಆಗ್ ಆಗದಿರುವಂತಹ ಪರಿಸ್ಥಿತಿನೂ ತಂದಿಡಕ್ಕಾಗಲ್ಲ. ಆಗೋಗಿದೆ, ಅತ್ಯಾಚಾರ ಆಗೋಗಿದೆ, ಕೊಲೆನೂ ಆಗೋಗಿದೆ. ಆದರೆ ಸಮಾಜ ಇವತ್ತು ನ್ಯಾಯ ಪಡೆದುಕೊಳ್ಳುವಂಥ ದಿಕ್ಕಿನಲ್ಲಿ ಸಮಾಜ ನಡೀಬೇಕು. ಅವರ ಕುಟುಂಬಸ್ಥರಿಗೆ ಯಾರೋ ಯಾರು ಮಾಡಿದ್ದಾರೆ ಅಂತ ಯಾರಾದರೂ ಇರಲಿ, ಒಬ್ಬನಿರಲಿ, ಹಲವು ಜನ ಇರಲಿ, ಯಾರೆಲ್ಲ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು. ಆ ಮೂಲಕ ಸಮಾಜದಲ್ಲಿ ಭ್ರಷ್ಟರಿಗೆ, ದುಷ್ಟರಿಗೆ, ಕಿರಾತಕರಿಗೆ, ಅತ್ಯಾಚಾರಿಗಳಿಗೆ, ಅಧಮರಿಗೆ, ರಾಕ್ಷಸಿ ಮತ್ತು ಪೈಶಾಚಿಕ ಮನಸ್ಥಿತಿ ಇರುವಂಥವರಿಗೆ ಒಂದು ಕಾನೂನಿನ ಭಯ ಬರಬೇಕು. ಸೊ ಆ ನಿಟ್ಟಿನಲ್ಲಿ ನಾವಿವೆಲ್ಲವನ್ನು ಯೋಚನೆ ಮಾಡಿ ಪ್ರಕರಣ ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅಂತಾಯಿತು, ಆವತ್ತು ನಾವು ನಮ್ಮ ಪಕ್ಷದಲ್ಲಿ ಒಂದಷ್ಟು ದಿವಸಗಳ ಚರ್ಚಾ ಸಮಯ ತೆಗೆದುಕೊಂಡ್ವಿ. ಯಾಕಂದರೆ ಇದು ವಿಶೇಷವಾಗಿ ಧರ್ಮಸ್ಥಳದಲ್ಲಾಗಿರೋದ್ರಿಂದ ಧರ್ಮಸ್ಥಳ ನಮ್ಮ ರಾಜ್ಯದ ಅತ್ಯಂತ ದೊಡ್ಡ ಶ್ರದ್ಧಾ ಕೇಂದ್ರ. ಹೇಗೆ ದಕ್ಷಿಣ ಭಾರತದಲ್ಲಿ ತಿರುಪತಿ ಅತ್ಯಂತ ದೊಡ್ಡ ಶ್ರದ್ಧಾ ಕೇಂದ್ರ, ಅದೇ ರೀತಿಯಲ್ಲಿ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಕರ್ನಾಟಕ ಸುತ್ತಮುತ್ತಲ ರಾಜ್ಯಗಳಲ್ಲೂ ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಧರ್ಮಸ್ಥಳದ ಬಗ್ಗೆ ವಿಶೇಷವಾದಂತಹ ಪ್ರೀತಿ ಇದೆ. ಹೇಗೆ ಆಂಧ್ರದವರಿಗೆ, ತೆಲುಗರಿಗೆ ತಿರುಪತಿ ತಿಮ್ಮಪ್ಪನ ಬಗ್ಗೆ ಒಂದೇನೋ ಇದು ಈಗ ನಮ್ಮವನು ಅಂತಿದೆಯೋ, ಆ ರೀತಿ ಧರ್ಮಸ್ಥಳದ ಮಂಜುನಾಥ ನಮ್ಮವನು ಅಂತಿದೆ.
ಹೌದು ಹೌದೌದು
ಇಲ್ಲ ಅಂದ್ರೆ ಒಂದ್ ಕಡೆ ಫೋಟೋದಲ್ಲಿ ಒಂದ್ ಕಡೆ ಧರ್ಮಸ್ಥಳದ ಮಂಜುನಾಥ, ಅದ್ರ ಪಕ್ಕದಲ್ಲಿ ವೀರೇಂದ್ರ ಹೆಗ್ಗಡೆ, ಅದಕ್ಕಿಂತ ಹಿಂದೆ ವೀರೇಂದ್ರ ಹೆಗ್ಗಡೆ ಅವರಪ್ಪ ರತ್ನವರ್ಮ ಹೆಗ್ಗಡೆ ಅವರ ಇದ್ದಂಥ ಫೋಟೋ ತೆಗೆದುಕೊಂಡು ಬಂದು ಜನ ಪೂಜೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಹಾಗೆ ನೋಡಿದ್ರೆ ದೇವ್ರ ಕೋಣೆಯಲ್ಲಿ ಇಟ್ಟು ಯಾವೊಬ್ಬ ಮನುಷ್ಯನನ್ನು ಪೂಜೆ ಮಾಡ್ತಾ ಇರಲಿಲ್ಲ ರತ್ನವರ್ಮ ಹೆಗ್ಗಡೆ. ಅದಾದ್ಮೇಲೆ ಅವ್ರ ಮಗನ ಇವತ್ತು ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಿಯ ಮಂಡಳಿಯ ಮುಖ್ಯಸ್ಥ ಮತ್ತು ರಾಜ್ಯಸಭಾ ಸದಸ್ಯ ಆಗಿರುವಂಥ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬಿಟ್ಟರೆ. ಸೊ ಈ ರೀತಿಯಲ್ಲಿ ಲಕ್ಷಾಂತರ ಕುಟುಂಬಗಳಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ ಆ ಒಂದು ಅಪಾರವಾದಂಥ ಶ್ರದ್ಧೆ, ನಂಬಿಕೆ ಇದೆ. ಜನ ಏನಾದ್ರೂ ಸುಳ್ಳು ಹೇಳ್ತಿದ್ದಾರೆ ಅಂದ್ರೆ ಧರ್ಮಸ್ಥಳದ ಮಂಜುನಾಥ ಮೇಲೆ ಆಣೆ ಮಾಡು, ಅಣ್ಣಪ್ಪನ ಸ್ವಾಮಿ ಮೇಲೆ ಆಣೆ ಮಾಡು ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಈ ವಿಚಾರವಾಗಿ ಹಲವಾರು, ಯಾಕಂದರೆ ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧ, ಮಂಜುನಾಥ ಸ್ವಾಮಿ ವಿರುದ್ಧ ಅಥವಾ ರಾಜ್ಯದಲ್ಲಿ ಅಪಾರವಾದಂತಹ ಒಂದು ಒಂದು ಅಭಿಮಾನಿ ಬಳಗ ಇರಬಹುದು ಅಥವಾ ಒಂದು ಯಾವುದೋ ಒಂದು ರೀತಿಯಲ್ಲಿ ಗೌರವ ಗೌರವಿಸುವಂಥ ಹೊಂದಿರುವಂಥ ವೀರೇಂದ್ರ ಹೆಗ್ಗಡೆ ವಿರುದ್ಧವಾಗಿರಬಹುದು ಅಂತ ಜನ ಭಾವಿಸೋದಕ್ಕೆ ಬದಲು ನಾವು ಇದನ್ನು ಒಂದು ವಸ್ತುನಿಷ್ಠವಾಗಿ, ಸೌಜನ್ಯ ಅನ್ನುವಂಥ ಒಬ್ಬ ಯುವತಿ, ಹದಿನೇಳು ವರ್ಷದ ಕಾಲೇಜ್ ಹೋಗ್ತಿದ್ದಂಥ ಹುಡುಗಿ, ಯುವತಿನೂ ಅಲ್ಲ, ಇನ್ನು ವೋಟಿಂಗೇ ಬಂದಿರಲಿಲ್ಲ ಆಕೆಗೆ, ಅಂಥ ಮಗು ಮೇಲೆ ಅತ್ಯಾಚಾರ ಮಾಡಿ, ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ.
ಹೌದೌದು.
ಅದು ಯಾರು ಅಂತ ಸಿಕ್ಕಿಲ್ಲ. ಮತ್ತು ಇದು ಹನ್ನೊಂದು ವರ್ಷ ಆದರೂ ಆಗಲಿಲ್ಲ ಅಂದರೆ ಜನ ಏನು ಭಾವಿಸ್ತಾರೆ? ನೆಲದ ಕಾನೂನಿಗೆ ಗೌರವ ಏನಿದೆ? ಆ ಒಟ್ಟಾರೆಯಾಗಿ ಇವತ್ತು ಪೊಲೀಸ್ ವ್ಯವಸ್ಥೆ ದುರ್ಬಲವಾಗ್ಬಿಟ್ಟಿದೆ. ಹಿಂದೆ ಎಲ್ಲ ನಾನು ಬೆಳ್ತಂಗಡಿಯಲ್ಲಿ ಮೊನ್ನೆ ಭಾಷಣ ಮಾಡುವಾಗಲೂ ಹೇಳಿದೆ, ಈಗಲೂ ಅದನ್ನೇ ಒಂದೆರಡು ಮೂರು ಸಲ ನಾವು ಜ್ಞಾಪಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಹಿಂದೆ ಎಲ್ಲ ಪೊಲೀಸರ ಕೆಲಸನ ಹೆಣ ಕಾಯೋ ಕೆಲಸ ಅಂತ ಇದ್ರು. ಯಾಕಂದ್ರೆ ಅಷ್ಟು ಕಷ್ಟವಾಗಿತ್ತು. ಯಾವುದೋ ಒಂದು ಊರಲ್ಲಿ ಒಂದು ಮೂವತ್ತು ನಲ್ವತ್ತು ವರ್ಷಗಳಿಂದ ಯಾವುದೋ ಒಂದು ಕಡೆ ಹೆಣ ಬಿದ್ದಿದೆ ಅಂದರೆ ಅವ್ರು ಹೋಗಿ ಆ ಹೆಣ ಅವನು ಇನ್ಸ್ಪೆಕ್ಟರ್ ಬರೋ ತನಕ ಕಾದ್ಕೊಂಡಿದ್ದು, ಡಾಕ್ಟ್ರ್ ಬರೋ ತನಕ ಕಾದ್ಕೊಂಡಿದ್ದು, ಆ ಹೆಣದ ವಾರಸುದಾರನ ಹುಡುಕಿ ವಾರಸುದಾರರು ಯಾರೂ ಸಿಗ್ಲಿಲ್ಲ ಅಂದರೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಅದೇ ಜಾಗದಲ್ಲೇ ಕೂತು ಸುಡ್ತಾನೂ ಇರಲಿಲ್ಲ. ಯಾಕಂದ್ರೆ ಮತ್ತೆ ತೆಗಿಬೇಕಲ್ಲ ಹೆಣ, ವಾರಸುದಾರರು ಸಿಕ್ಕಾಗ ಅವ್ರು ವಾಪಸ್ ಕಳಿಸ್ಬೇಕು. ಯಾವ ಯಾಕಂದ್ರೆ ಅವಾಗ ಇದಿರಲಿಲ್ಲ, ಫ್ರೀಸರ್ ಇರಲಿಲ್ಲ. ತೆಗೆದುಕೊಂಡ್ಬಂದು ತರಕಾರಿ ಆಸ್ಪತ್ರೆಯಲ್ಲಿ ಇಟ್ಬಿಡೋಣ, ಆ ಹೆಣ ಹತ್ತು ದಿವಸ ಆಗಲಿ ಹದಿನೈದು ದಿವಸ ಆಗಲಿ ತಿಂಗಳಾಗಲಿ ಅದು ಕೆಡೋದಿಲ್ಲ ಅಂತಿಲ್ಲ, ಹೆಣ ಕೆಡ್ತಾ ಹೋಗುತ್ತೆ. ಒಂದು ಇಪ್ಪತ್ನಾಲ್ಕು ಗಂಟೆ ಆಗೋಷ್ಟೊತ್ತಿಗೆ ಅದಕ್ಕೆ ಏನು ಹುಳುಗಳು ಹತ್ಕೊಂಡು ಇನ್ನೊಂದು, ಹಾಗಾಗಿ ಹೂಳ್ತಾ ಇದ್ರು. ಹೂತಾದ ಮೇಲೆ ಇನ್ನೊಂದ್ಸಲ ಅವರು ಯಾರು ಕ್ಲೈಮ್ ಮಾಡೋರು ಬಂದ ಮೇಲೆ ಹೆಣ ತೆಗಿತಾ ಇದ್ರು. ಇವಾಗ ಅವೆಲ್ಲ ಇಲ್ಲ. ಈಗ ಪೊಲೀಸ್ ಕೆಲಸ ಬಹಳ ಆರಾಮ್ ಕೆಲಸ, ಅಂದ್ರೆ ರಿಯಲ್ ಎಸ್ಟೇಟು, ರಿಯಲ್ ಎಸ್ಟೇಟ್ ದಂಧೆ ಎಲ್ಲ ಸಿವಿಲ್ ಇದನ್ನೇ ಇಶ್ಯೂ ಮಾಡ್ತಾ ಇದು ಮಾಡ್ತಾ ಇದ್ದಾರೆ ಹೊರತು ಕ್ರಿಮಿನಲ್ ಕೇಸ್ಗಳನ್ನು ನಾವೇ ತೆಗೆದಿದ್ದೀವಿ. ಹೆಣ್ಣು ಮಕ್ಕಳ ಮೇಲೆ ನಮ್ಮ ರಾಜ್ಯದಲ್ಲಿ ನಡೆದಿರುವಂಥ ಲೈಂಗಿಕ ದೌರ್ಜನ್ಯ, ಬಲಾತ್ಕಾರ, ಅತ್ಯಾಚಾರ, ಕೊಲೆ, ಈ ಪ್ರಕರಣಗಳು, ಕೌಟುಂಬಿಕ ದೌರ್ಜನ್ಯ, ಈ ಪ್ರಕರಣಗಳಲ್ಲಿ ನಮ್ಮ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯಿಂದ ನಾವು ಪಡೆದಿರೋ ಮಾಹಿತಿ ಪ್ರಕಾರ ಕೇವಲ ಒಂದು ಪಾಯಿಂಟ್ ಒಂದು ಎಂಟು, ಅಂದರೆ ನೂರರಲ್ಲಿ ಒಬ್ಬನಿಗಿಂತ ಸ್ವಲ್ಪ ಜಾಸ್ತಿ, ಎರಡೂ ಇಲ್ಲ, ನೂರರಲ್ಲಿ ಒಬ್ಬರಿಗೆ ಶಿಕ್ಷೆ ಆಗ್ತಾ ಇರೋದು.
ಹ್ಮ್
ಯಾರು ಆರೋಪಿಗಳು ಅಂತ ಪೊಲೀಸ್ ಹೇಳ್ತಾ ಇದ್ದಾರೋ ಆ ಆರೋಪಿಗಳಲ್ಲಿ ನೂರಕ್ಕೊಬ್ಬರಿಗೆ. ಇವರು ಸರಿಯಾಗಿ ಕೆಲಸ ಮಾಡಿದಿದ್ರೆ ಅಂತಹ ಕೆಟ್ಟ ಕನ್ವಿಕ್ಷನ್ ರೇಟ್ ಇರ್ತಿತ್ತ ಪೊಲೀಸರು. ಪೊಲೀಸರು ಇವತ್ತು ಸ್ಥಳೀಯವಾಗಿ ಇರುವಂಥ ಪೊಲೀಸರು ವಿಶೇಷವಾಗಿ ಬಲಾಢ್ಯರು ಯಾರಿರ್ತಾರೋ, ಶ್ರೀಮಂತರು ಯಾರಿರ್ತಾರೋ, ಒಂದು ಪ್ರಭಾವ ಯಾರಿಗಿರುತ್ತೋ ಅಂತ ಅವರ ಗುಲಾಮರಾಗ್ಬಿಟ್ಟಿದ್ದಾರೆ ಎಷ್ಟೋ ಕಡೆಗಳಲ್ಲಿ. ಅವ್ರ ಜೊತೆ ಕುಡಿತಾರೆ, ತಿಂತಾರೆ, ಬಾರ್ಗೆ ಹೋಗ್ತಾರೆ, ಕಬಾಬ್ ತಿಂತಾರೆ, ಪಾರ್ಟಿ ಮಾಡ್ತಾರೆ. ಹೋದ ತಕ್ಷಣ ಆ ಊರಿಗೆ ಟ್ರಾನ್ಸ್ಫರ್ ಆಗಿ ಹೋದ ತಕ್ಷಣ ದೊಡ್ಡ ಮನುಷ್ಯರಿಗೆ ಹೋಗಿ ಕಾಲಿಗೆ ಬಿದ್ದು ಬರ್ತಾರೆ. ಈ ಥರಕ್ಕಿರುವಾಗ ನ್ಯಾಯನ ಹೆಂಗೆ ನಾವು ಇದು ಮಾಡೋದು?
ಸರ್, ಈಗ ನಿಮ್ಗೆ ಕಾನೂನು ತುಂಬ ಚೆನ್ನಾಗಿ ಗೊತ್ತು. ಅವ್ರ ಸೌಜನ್ಯ ಕುಟುಂಬದವರು ಯಾರು ಮೂರು ಜನ ಮೇಲೆ ನಾಲ್ಕು ಜನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ, ಅವ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ನಮ್ಮನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ದಾರೆ, ಮುಂಪರು ಪರೀಕ್ಷೆ ಮಾಡಿದ್ದಾರೆ, ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡ್ದಲೆ ಪೊಲೀಸ್ ಕಸ್ಟಡಿ ತಗೊಂಡಲೆ ನಾನೇ ನಾವು ನಾನೇ ನಾ ಕೇಳ್ಕೊಂಬಿಟ್ರೆ ಯಾರಾದರೂ ಬ್ರೈನ್ ಮ್ಯಾಪಿಂಗ್ ಮಾಡ್ತಾರ?
ಇಲ್ಲ, ಅವರು ಹೇಳ್ತಿರೋದು ತಪ್ಪು ಸುಳ್ಳು ಇಲ್ದೇನೂ ಇರಬಹುದು.
ಹಾಂ ತೊಳಿ ಕುಡೀರಿ ಕುಡಿಯ ಕುಡಿಯೋದಕ್ಕೆ ತಣ್ಣಗಾಗತ್ತೆ ಬೇಡ.
ತಗೊಳ್ಳಿ ಪಟ್ಟಿ ತಗೊಳ್ಳಿ, ಕುಡೀರಿ, ಇಲ್ಲಾಂದ್ರೆ ಆ ಕಡೆ ಕಳಿಸಿ ಕಳಿಸಿ ಇದಾಗೋದು ಮಾಡಿ. ಸೊ ಹಾಗಾಗಿ ಅವರನ್ನ ಕೆಲವೊಂದು ಮಾಹಿತಿಗಳ ಪ್ರಕಾರ ಇಲ್ಲ, ಅವರು ಅವರನ್ನು ಸಿ ಬಿ ಐನವರು ವಿಚಾರಣೆ ಮಾಡಿದ್ರು, ಅವ್ರು ಬ್ರೈನ್ ಮ್ಯಾಪಿಂಗ್ ಮಾಡಿದ್ರು ಅಂತಲೂ ಹೇಳ್ತಾರೆ.
ಹ್ಞೂ
ಅದು ಕೋರ್ಟಿನ ಸಾಕ್ಷ್ಯಾಧಾರಗಳಲ್ಲೂ ಇದೆ ಅಂತ ಹೇಳ್ತಾರೆ, ಮಾಡ್ಬೋದು. ಆಮೇಲೆ ಬ್ರೈನ್ ಮ್ಯಾಪಿಂಗು ಅಲ್ಟಿಮೇಟ್ ಅಲ್ಲ.
ಹ್ಞೂ
ಅದನ್ನು ಬ್ರೈನ್ ಮ್ಯಾ ಏನು ಪಾಲಿಗ್ರಾಫ್ ಟೆಸ್ಟ್ ಅಂತಾರೆ, ವಿಶೇಷವಾಗಿ ಎಸ್ಪಿಯನಾಜ್ ಅಂತ ಈ ಸ್ಪೈ ಥ್ರಿಲ್ಲರ್ ಸ್ಪೈಗಳಿರ್ತಾರಲ್ವ, ಗೂಢಾಚಾರರು.
ಹ್ಞೂ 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 ಹೌದು.
ಈಗ ನಮ್ಮಲ್ಲಿ ರಾ ಅಂತಿದೆ, ಅಮೇರಿಕದಲ್ಲಿ ಸಿ ಐ ಎ ಅಂತಿದೆ, ಇದರಲ್ಲಿ ಕೆ ಜಿ ಬಿ ಅಂತಿದೆ, ಯಾವುದ್ರಲ್ಲಿ ರಷ್ಯಾದಲ್ಲಿ, ಇಂಗ್ಲೆಂಡಲ್ಲಿ ಅದನ್ನು ಎಮ್ ಐ ಸಿಕ್ಸ್ ಅಂತಾರೆ. ಅವ್ರಿಗೆ ಕೆಲಸ ಮಾಡುವಂಥ ಗೂಢಾಚಾರರಿಗೆ ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ನು ಹೇಗೆ ನಾವು ಪಾಲಿಗ್ರಾಫ್ ಟೆಸ್ಟನ್ನು ಪಾಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿರ್ತಾರೆ.
ಹ್ಞೂ
ಸೊ ಹಾಗಾಗಿ ಅದೊಂದು ಕೆಲವೊಂದು ಸಂದರ್ಭಗಳಲ್ಲಿ ಬ್ರೈನ್ ಮ್ಯಾಪಿಂಗು ಪಕ್ಕಾ ಅಲ್ಲ. ಮತ್ತು ಬ್ರೈನ್ ಮ್ಯಾಪಿಂಗಲ್ಲೂ ಮನಸ್ಸು ಇವರು ವಿಚಾರಣೆ ಮಾಡುವಂಥವ್ರು ಯಾವ ಪ್ರಶ್ನೆಗಳು ಕೇಳ್ತಾರೆ ಅನ್ನೋದ್ರ ಮೇಲೆ ಅದಿರುತ್ತೆ. ಇವ್ರಿಗೆ ಮಾಡೋರಿಗೆ ಮನಸ್ಸಿಲ್ಲ ಅಂದಾಗ ಖಾಲಿ ಬ್ರೈನ್ ಮ್ಯಾಪಿಂಗಲ್ಲಿ ಹೌದು ನಾವೇ ಕೊಲೆ ಮಾಡಿದ್ವಿ ಅಂತ ಹೇಳ್ಬಿಟ್ರೆ brain mapping is not sufficient when you go to the court. ನಿಮಗೆ ಬೇರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಬೇಕು, ಅದಕ್ಕೆ ಪೂರಕವಾದಂತಹ ಏನು ಬೆರಳಚ್ಚಿನಿಂದ ಹಿಡಿದು ಬೇರೆ ಬೇರೆದೆಲ್ಲ ಬೇಕು. ಹಾಗಾಗಿ ಬ್ರೈನ್ ಮ್ಯಾಪಿಂಗಲ್ಲಿ ಯಾರೋ ಕನ್ಫೆಷನ್ ಮಾಡ್ಕೊಂಡಿದ್ದಾರೆ ಅಂದ ಮಾತ್ರಕ್ಕೆ ಅದು ಕೋರ್ಟಿನ ಜಡ್ಜ್ ಮುಂದೆನೇ ಕನ್ಫೆಷನ್ ಆದರೆ ಮಾತ್ರ ಅದು ಕನ್ಫೆಷನ್ ಆಗುತ್ತೆ.
ಹ್ಞೂ
ಹಾಗಾಗಿ ಅವ್ರು ಮಾಡಿದ್ದಾರೆ ಅಂದ್ಕೊಳ್ಳೋಣ ಬೇಕಾದ್ರೆ. ಈಗ ಅವರು ಬಂದು ಇಲ್ಲಿ ಅಣ್ಣಪ್ಪ ಸ್ವಾಮಿ ಮುಂದೇನು ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತೇನೋ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ತಾಂತ್ರಿಕವಾಗಿ ಅವರು ಪೂರ್ತಿಯಾಗಿ ಸೌಜನ್ಯ ಪ್ರಕರಣಕ್ಕೂ ಸೌಜನ್ಯ ಮೇಲೆ ಆದಂಥ ಅತ್ಯಾಚಾರಕ್ಕೂ ಕೊಲೆಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿಲ್ಲ. ಈ ಯಾವುದೋ ಒಂದು ದುಷ್ಕೃತ್ಯ ನಡೀತು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಯಾವ ದುಷ್ಕೃತ್ಯ ಯಾವ್ದಾದ್ರು ಆಗಿರ್ಬೋದಲ್ಲ, ಯಾವ್ದಾದ್ರು ಆಗಿರ್ಬೋದು.
ನಾನ್ನೂರ ಅರವತ್ತರಲ್ಲಿ ಯಾರು ಬೇಕು? ಆರೋಪ.
ಹಾಗಾಗಿ ಈಗೆಲ್ಲ ಜನ ಬಹಳ ಬುದ್ಧಿವಂತರಿದ್ದಾರೆ, ಕೇಡಿಗರು ಇದ್ದಾರೆ. ವಿಶೇಷವಾಗಿ ಕೇಡಿಗರಂತೂ ಬಹಳ ಬುದ್ಧಿವಂತರಿರ್ತಾರೆ. ಹಾಗಾಗಿ ಇದನ್ನ ನಾನು ಆಗಲಿ ನೀವಾಗಲಿ ನಾವು ತೀರ್ಮಾನ ಮಾಡೋದಲ್ಲ. ಅದಕ್ಕಾಗಿಯೇ ನಮ್ಮದೊಂದು ಪೊಲೀಸ್ ವ್ಯವಸ್ಥೆ. ಪೊಲೀ ಯಾಕಂದ್ರೆ ನಾವು ನೋಟಿಸ್ ಕೊಡೋಕ್ಕಾಗೋದಿಲ್ಲ, ಕರ್ಕೊಂಡು ಬರೋದಕ್ಕಾಗೋದಿಲ್ಲ, ಫಾಲೋ ಮಾಡೋಕ್ಕಾಗಲ್ಲ. ಎಷ್ಟೋ ಕೇಸುಗಳು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದಮೇಲೆ ಸಾಲ್ವ್ ಆಗಿವೆ. ಇತ್ತೀಚೆಗೆ ತಾನೇ ನಾನು ನೋಡ್ತಾ ಇದ್ದೆ, ಯಾವುದೋ ಊರು ಬಿಟ್ಟು ಹೋಗಿದ್ದವನು ಕೊಲೆ ಮಾಡಿ ಇಪ್ಪತ್ತು ವರ್ಷನ ಮೂವತ್ತು ವರ್ಷ ಆದಮೇಲೆ ಬಂದಾಗ ಯಾವುದೋ ಎಲ್ಲೇ ಬಾಂಬೆನಲ್ಲಿ, ಮಹಾರಾಷ್ಟ್ರದಲ್ಲಿ ನೂರಾರು ಘಟನೆಗಳು ನಡೆದಿವೆ ಈ ಥರಕ್ಕೆ. ಇಪ್ಪತ್ತು ವರ್ಷದಿಂದ ಆಗಿರುವಂಥ ಕೊಲೆಗಳನ್ನ ಇಪ್ಪತ್ತು ವರ್ಷ ಆದಮೇಲೆ ಕೊಲೆ ಮಾಡಿ ಎಲ್ಲೋ ಹೋಗ್ಬಿಟ್ಟಿರ್ತಾನೆ, ಅವನೆಲ್ಲೋ ಸಹ ಮಾಡೋದು ಜೀವಂತವಾಗಿರ್ತಾನೆ, ಆದರೆ ಯಾರ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡ್ತಾರೆ ಅವಾಗ ಹೇಳ್ಬಿಡ್ತಾನೆ. ಅವ್ರು ಹೋಗಿ ಯಾರಿಗೊಂದು ಮಾಹಿತಿ ಕೊಡ್ತಾರೆ. ಹೀಗೆ ನೂರಾರು ಪ್ರಕರಣಗಳು, ಸಾವಿರಾರು ಪ್ರಕರಣಗಳು ಈ ಥರಕ್ಕಾಗಿದೆ. ಹಾಗಾಗಿ ಇವತ್ತು ಪೊಲೀಸರಿಗೆ ಕಳೆದ ಇದು, ಯಾಕಂದರೆ ಇದು ವಿಚಾರಣೆ ನಡೆದಿದ್ದು ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರರಲ್ಲಿ. ಹನ್ನೆರಡು ಹದಿಮೂರರಲ್ಲಿ ಅವ್ರಿಗೇನು ಸಾಕ್ಷ್ಯಾಧಾರಗಳು ಸಿಕ್ತು ಅದನ್ನೇ ತಗೊಂಡೋಗಿ ಕೋರ್ಟಲ್ಲಿಟ್ಟು ಅದನ್ನೇ ಚರ್ವಿತ ಚರ್ವಣವನ್ನು ಹನ್ನೊಂದು ಹತ್ತು ವರ್ಷ ಕೋರ್ಟಲ್ಲಿ ಎಳೆದಾಡಿ ಈಗ ನಿರಪರಾಧಿ ಅಂತ ಹೇಳಲಾಗಿದೆ. ಹಾಗಾದರೆ ಮಿಕ್ಕ ಯಾವುದನ್ನು ತನಿಖೆ ಮಾಡಬಾರ್ದು ಅಂತ ಏನಾದ್ರು ಇದೆಯಾ? ಹೊಸ ಅಂಶಗಳೇನಾದರೂ ಬಂದಾಗ ಸಂತೋಷ್ ರಾವ್ ನಿರಪರಾಧಿ ಅಲ್ಲ, ಬೇರೆ ಯಾರೋ ಮಾಡಿದ್ದಾನೆ ಅಂತ ಕನ್ಫೆಷನ್ ಬಂದಾಗ ಏನ್ ಮಾಡ್ತೀರ ನೀವು? ಹೇ, ಕೋರ್ಟಲ್ಲಿ ಇದೆ ಆ ಕೇಸು, ಹಾಗಾಗಿ ಇವನ್ ಕನ್ಫೆಷನ್ ಮಾಡಿದ್ರು, ಇವನೇ ಕೊಲೆ ಮಾಡಿದ್ರು, ನಾವು ಇದನ್ನ ಕೊಲೆಗಾರ ಅಂತ ಹೇಳೋಕ್ಕಾಗಲ್ಲ, ಸಂತೋಷ್ ರಾವೇ ಕೊಲೆಗಾರ ಅಂತ ಹೇಳೋದಕ್ಕಾಗುತ್ತ ಕಾನೂನಲ್ಲಿ, ನ್ಯಾಯದಲ್ಲಿ? ಪೊಲೀಸರು ತಕ್ಷಣ ಹೋಗಿ ಜಡ್ಜ್ಗೆ ತಿಳಿಸಿ ಆ ಹೊಸ ಚಾರ್ಜ್ ಶೀಟನ್ನು ಅಮೆಂಡ್ ಮಾ ಚಾರ್ಜ್ ಶೀಟ್ ಹಾಕಿ ಆ ನಿರಪರಾಧಿ ಅಂತ ಯಾರು ಹೇಳಿದ್ರು ಆತನನ್ನ ತೆಗೆಯುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಸೊ ಇವು ಇವರು ಆರಾಮಾಗಿದ್ದಾರೆ ಇವತ್ತಿನ ಪೊಲೀಸ್ ವ್ಯವಸ್ಥೆಯಲ್ಲಿ. ಹಾಗಾಗಿ ಒಟ್ಟಾರೆಯಾಗಿ ನಾವು ಹೇಳ್ತಿರುವಂಥದ್ದು ನಾಲ್ಕು ಒಂದು ಏಳು ಅಂಶಗಳಲ್ಲಿ ಮರು ತನಿಖೆ ಆಗಬೇಕು. ಮುಖ್ಯವಾಗಿ ಸೌಜನ್ಯ ಗೌಡ ಹತ್ಯೆ ಪ್ರಕರಣ ಏನಾದರೂ ಒಂದು ಅಂತ್ಯ ಕಾಣಬೇಕು ಅನ್ನೋ ಹಾಗಿದ್ರೆ ಮರು ತನಿಖೆ ಆಗಲೇಬೇಕು. ಇವಾಗಿರುವ ಈಗ ಕೋರ್ಟು, ಕೆಳ ಹಂತದ ಕೋರ್ಟು ಈತ ನಿರಪರಾಧಿ ಅಂತ ಹೇಳಿದೆ, ಯಾರು ಅಪರಾಧಿ ಅಂತ ಹೇಳಿಲ್ಲ. ಯಾಕೆಂದ್ರೆ ಅಪರಾಧಿನ ಬೇರೆ ಇನ್ಯಾರನ್ನೂ ಅಪರಾಧಿನ ತಂದಲ್ಲಿ ಸಾಕ್ಷ್ಯಾಧಾರಗಳ ಸಮೇತವಾಗಿ ಪ್ರಾಸಿಕ್ಯೂಟ್ರು ಪಬ್ಲಿಕ್ ಪ್ರಾಸಿಕ್ಯೂಟ್ರು ಪ್ರೆಸೆಂಟ್ ಮಾಡಿಲ್ಲ. ಹಾಗಾಗಿ ಈಗ ಅದ್ರ ಮೇಲೆ ಮೇಲ್ಮನವಿ ಹೋದ್ರು ಹೈಕೋರ್ಟ್ಗೆ, ಹೈಕೋರ್ಟು ಕೆಳಹಂತದ ನ್ಯಾಯಾಲಯಗಳಲ್ಲಿ ಅಪರಾಧಿ ಅಂತಾಗಿರುವವ್ರನ್ನ ಹೆಚ್ಚಿನ ಸಂದರ್ಭಗಳಲ್ಲಿ ಬೇರೆ ಬೇರೆ ಅಂಶಗಳನ್ನ ಪರಿಗಣಿಸಿ ನಿರಪರಾಧಿ ಅಂತ ಬಿಡುಗಡೆ ಮಾಡ್ತಾರೆ ಹೊರತು ಬಹುತೇಕವಾಗಿ ಯಾವುದೇ ನಮಗೆ ಗೊತ್ತಿರುವ ಹಾಗೆ ಯಾವ ಪ್ರಕರಣದಲ್ಲಿನೂ ನಿರಪರಾಧಿ ಅಂತಿರೋನ್ನ ತೆಗೆದುಕೊಂಡೋಗಿ ಮತ್ತೆ ಈತನ ಅವರ ಅಪರಾಧಿ ಅಂತ ಹೇಳೋದಿಲ್ಲ. ಹಾಗಾಗಿನೇ ಇವತ್ತು ಇವರು ಸಿದ್ದರಾಮಯ್ಯ ಗೌರ್ಮೆಂಟ್ ಒದ್ದಾಡ್ತಿರೋದು, ಮೇಲ್ಮನವಿ ಹೋಗೋದಾ ಹೇಗೆ? ಮೇಲ್ಮನವಿ ಮೇಲ್ಮನವಿ ಹೋದ್ರೂ ಅಲ್ಲೊಂದು ತಪ್ಪಡ್ಡು ಏನು ಕಪಾಳ ಮೋಕ್ಷ ಆಗುತ್ತೆ ಹೈಕೋರ್ಟಲ್ಲಿ. ಹೈಕೋರ್ಟ್ ಆದ್ಮೇಲೆ ಜನ ಇವತ್ತು ಕೇಳ್ತಿರೋದೇನು ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಇದ್ದಾರೆ. ಮತ್ತೆ ಅದು ಜನಾಕ್ರೋಶಕ್ಕೂ ಕಾರಣವಾಗುತ್ತೆ. ಬಹುತೇಕ ಜನ ಇವತ್ತು ಜನ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ನನಗೆ ಗೊತ್ತಿಲ್ಲ, ನಂಗೆ ಸಂತೋಷ್ ರಾವೇ ಅಪರಾಧಿ ಆದ್ರೂ ನನಗೇನು ಸಮಸ್ಯೆ ಇಲ್ಲ. ಸದ್ಯ ಯಾವುದೋ ಒಂದು ಒಂದು ರೀತಿಯಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿದೆ. ನನಗೆ ಸಂತೋಷ್ ರಾವ್ ಬಗ್ಗೆ ಯಾವ ಕಣಿಕರವೂ ಇಲ್ಲ. ಆದರೆ ಇವತ್ತು ಸಂತೋಷ್ ರಾವ್ ಅಪರಾಧಿ ಅಂತ ಹೇಳ್ತಾ ಇಲ್ಲ, ಬೇರೆಯವ್ರು ಯಾರು? ಹಾಗಾಗಿ ಮೇಲ್ಮನವಿ ಹೋಗೋದಕ್ಕಾಗಲ್ಲ. ಈ ಸರ್ಕಾರ ಈ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡಬೇಕಾಗಿರುವಂಥ ಏಕೈಕ ಕೆಲಸ ಅಂದರೆ ಮರು ತನಿಖೆ ಮಾಡಬೇಕು.
ಈಗ ಪರಮೇಶ್ವರ್ ಹೇಳ್ತಾರೆ, ನೀವೇ ನೋಡಿದ್ರ ಇದು ಆಗೋಯ್ತು, ಮತ್ತೆ ಇನ್ನೇನು ಮುಗೀತು ಕೇಸು, ಅದ್ರ ಬಗ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ಹೋಮ್ ಮಿನಿಸ್ಟರ್ ಒಬ್ಬ ಹೇಳೋಕೆ ಶುರು ಮಾಡಿದ್ಮೇಲೆ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಇವತ್ತು ನಮ್ಮ ರಾಜಕಾರಣಿಗಳು ಅವರು ಅಧಿಕಾರ ಅನುಭವಿಸೋದಿಕ್ಕೆ ಬಂದಿರುವಂಥ ಕೆಲಸ ಮಾಡೋದಕ್ಕೆ. ಇದೇ ಸಿದ್ದರಾಮಯ್ಯ ಐದು ವರ್ಷ ಸಿ ಎಂ ಆಗಿದ್ರು, ಈಗ ಮತ್ತೆ ಆಗಿದ್ದಾರೆ. ಇದೇ ಪರ ಪರಮೇಶ್ವರರು ಐದು ವರ್ಷದಿಂದ ಆರು ವರ್ಷದಿಂದ ಇದು ಆಗಿದ್ರು, ಏನು ಅವರು ಡೆಪ್ಯೂಟಿ ಸಿ ಎಂ ಗೃಹ ಮಂತ್ರಿ ಆಗಿದ್ರು. ಒಬ್ಬ ಮಂತ್ರಿ ಅಂದರೆ ಅವನು ಎಕ್ಸಿಕ್ಯೂಟಿವ್ ಪೋಸ್ಟ್. ನಮ್ಮಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತಿದೆ. ಶಾಸಕಾಂಗದವರು ಮಂತ್ರಿಗಳಾದ ತಕ್ಷಣ ಅವರು ಕಾರ್ಯಾಂಗದ ಭಾಗವಾಗಿಬಿಡ್ತಾರೆ. ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಗೂ ಹತ್ತು ಗಂಟೆಗೂ ಆಫೀಸ್ಗೆ ಹೋಗಿ ಸಂಜೆ ಐದು ಗಂಟೆ ಆರು ಗಂಟೆ ತನಕ ಇದ್ದು ಅವರ ಇಲಾಖೆಯ ಸಭೆಗಳನ್ನು ಮಾಡಿ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಚರ್ಚೆ ಮಾಡಿ ಏನಪ್ಪ ಯಾವ ಯೋಜನೆಗಳನ್ನ ತರಬೇಕು, ತಂದಿರುವಂಥ ಯೋಜನೆಗಳೇನಾಗಿದೆ, ಹೀಗೆಲ್ಲ ಪ್ರಾಜೆಕ್ಟು ಅದನ್ನು ಸ್ಟಡಿ ಮಾಡಬೇಕು. ಮತ್ತು ಆ ಪ್ರಾ ಪ್ರಾಜೆಕ್ಟ್ಗಳದ್ದು ಸ್ಟೇಟಸ್ನ ಅಬ್ಸರ್ವ್ ಮಾಡಬೇಕು. ಪರಮೇಶ್ವರ್ ಆಗಲಿ ಇನ್ನೊಬ್ರು ಯಾರೇ ಆಗಲಿ, ಸಿದ್ದರಾಮಯ್ಯ ಅವ್ರು ಹಾಗೆ ಅರ್ಥ ಸಚಿವರಾಗಿರೋದ್ರಿಂದ ಕನಿಷ್ಠ ಕೆಲಸ ಮಾಡಬೇಕಾಗತ್ತೆ, ಏನೋ ಬಜೆಟ್ ಪ್ರೆಸೆಂಟ್ ಮಾಡುವಂಥದ್ದು. ಇಲ್ಲಾಂದ್ರೆ ಸಿದ್ದರಾಮಯ್ಯನೂ ಹೋಗಿ ಏನು ಆಫೀಸಲ್ಲಿ ಕೂತ್ಕೊಳ್ಳೋಂಥ ಇವರಲ್ಲ. ನಮ್ಮ ನಮ್ಮ ಹಿಂದೆ ಇದ್ದಂಥ ಕುಮಾರಸ್ವಾಮಿ ಅವರು ಈ ಹೋಟ್ಲಲ್ಲೇ ಉಳ್ಕೊಂಡ್ಬಿಟ್ಟಿದ್ರು.
ಹ್ಮ್
ವಿಧಾನಸೌಧಕ್ಕೆ ಸುಮ್ಮನೆ ನಾಮಕಾವಸ್ಥೆಗೆ ಹೋಗ್ತಾ ಇದ್ದಿದ್ದು. ಅವರು ಗೃಹ ಅವ್ರದ್ದೇನು ಸರ್ಕಾರ ಕೊಡುವಂತ ಮನೆ ಇರುತ್ತೆ, ಮನೆಗೆ ಹೋಗಿರ್ಲಿಲ್ಲ ಅವರು, ಹೋಟ್ಲಿಂದ ದರ್ಬಾರ್ ಮಾಡ್ತಾ ಇದ್ರು. ಇದೇನಿದು ಪ್ರಜಾಪ್ರಭುತ್ವ? ಹಾಗಾಗಿ ಪರಮೇಶ್ವರ್ ಅದಂತೂ ತುಂಬಾ ಬೇಜವಾಬ್ದಾರಿ ಮತ್ತು ಅವಿವೇಕತನದ ಹೇಳಿಕೆ ಪರಮೇಶ್ವರ್ ಹೇಳಿರುವಂಥದ್ದು. ಇವರು ಇವ್ರು ಯಾರು ಸಚಿವರು ವಿಧಾನಸೌಧಕ್ಕೆ ಹೋಗಿ ನಾನೊಬ್ಬ ಎಕ್ಸಿಕ್ಯೂಟಿವ್, ಈಗ ಒಬ್ಬ ಮಂತ್ರಿಯಾಗಿ ನಾನೀಗ ಕಾರ್ಯಾಂಗದ ಭಾಗವಾಗಿದ್ದೀನಿ, ನಾನು ಕನಿಷ್ಠ ಇಷ್ಟು ಕೆಲಸವನ್ನ ಮಾಡಬೇಕು, ಇದರ ಬೇರೆ ಬೇರೆ ಆಯಾಮಗಳನ್ನು ಗ್ರಹಿಸಿಕೊಳ್ಳಬೇಕು. ಈ ಮೀಡಿಯಾದವ್ರು ಇದಾರಲ್ವಾ, ಇವತ್ತು ಮೀಡಿಯಾದವರು ಮತ್ತೆ ನಮ್ಮ ರಾಜಕಾರಣಿಗಳಿಬ್ರು ಬಹಳ ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಆ ಮನುಷ್ಯ ಏನೂ ಸಿದ್ಧತೆ ಮಾಡ್ಕೊಂಡಿರೋದಿಲ್ಲ, ಹಿಂದೆ ಗೊತ್ತಿರೋದಿಲ್ಲ, ಮುಂದೆ ಗೊತ್ತಿರೋದಿಲ್ಲ ಆ ಎಮ್ ಎಲ್ ಎಗೆ ಮಿನಿಸ್ಟರ್ಗೆ. ಮೀಡಿಯಾದವರು ತಕ್ಷಣ ಹಿಂಗೆ ಬಿಡ್ತಾರೆ, ಸರ್ ಏನ್ ಸರ್ ಅಂತಾರೆ. ಆ ಆ ಮನುಷ್ಯ ಯಾವನೇ ಆಗಿರ್ಲಿ, ಆ ಸಮಯದಲ್ಲಿ ಅವನಿಗೇನು ಗೊತ್ತಿರುತ್ತೋ ಗೊತ್ತಿರೋಲ್ವೋ ಯಾವುದೋ ಒಂದು ಹೇಳ್ಬಿಡ್ತಾನೆ. ಮೀಡಿಯಾ ಮುಂದೆ ಬಂದು ಹೇಳಬೇಕಾದ್ರೆ ಮಿನಿಸ್ಟರ್ ಆಗಿರುವಂಥವ್ರು, ಚೀಫ್ ಮಿನಿಸ್ಟರ್ ಆಗಿರುವಂಥವ್ರು ಅದಕ್ಕೊಂದು ಗೌರವ, ಘನತೆ, ಗಾಂಭೀರ್ಯ ಇರಬೇಕು, ಒಂದಷ್ಟು ಹೋಮ್ವರ್ಕ್ ಮಾಡಿರ್ಬೇಕು. ಯಾಕಂದ್ರೆ ನೀವು ಹೇಳುವಂಥ ಮಾತು ಬೇರೆ ಬೇರೆ ರೀತಿಯ ಕಂಪನಗಳನ್ನ, ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಒಂದಷ್ಟು ಜನರಿಗೆ ಭ್ರಮನಿರಸನ ಮಾಡುತ್ತೆ, ಇನ್ನೊಂದಷ್ಟು ಜನಕ್ಕೆ ಮೋಸ ಮಾಡುತ್ತೆ, ಇನ್ನೊಂದಷ್ಟು ಜನರಿಗೆ ಬೇರೆ ಏನೋ ತಪ್ಪು ಕೆಲಸ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತೆ. ಹಾಗಾಗಿ ಜವಾಬ್ದಾರಿಯಿಂದ ಮಾತಾಡ್ರಯ್ಯ, ಯಾವುದನ್ನೇ ಆಗಲಿ. ನಿಮ್ಮ ನಿಮಗೇನಾದ್ರು ಮಾತಾಡ್ಬೇಕಾ ಮೀಡಿಯಾ ಜೊತೆಗೆ, ಅವ್ರು ಯಾರೋ ಬಂದು ಹಿಡಿದ್ರು ನಂದು ಫೋಟೋ ಬಂದ್ಬಿಡ್ಲಿ ಅನ್ನುವಂಥ ಹಪಾಪಿಗೆ ಪಿಕ್ಚರ್ ಬಂದ್ಬಿಡುತ್ತೆ ಅಂದ್ಕೊಂಡು ಹೋಗಿ ಯಾವನಿಗಂದ್ರೆ ಅವನಿಗೆ ಅವನು ಯಾವನ್ನ ಹಿಂಗೆ ಮೈಕ್ ಹಿಡ್ದ ಅಂತೇಳಿ ಮಾತಾಡಕ್ಕೆ ಹೋಗ್ಬೇಡಿ. ಕರೀರಿ, ಕಚೇರಿ ಕರೀರಿ, ಅಧಿಕೃತವಾಗಿ ಪ್ರೆಸ್ ಕಾನ್ಫರೆನ್ಸ್ ಕರೀರಿ. ಪ್ರೆಸ್ ಕಾನ್ಫರೆನ್ಸ್ ಕರೆದು ಅಷ್ಟೊತ್ತಿಗೆ ಅದ್ರ ಬಗ್ಗೆ ಹೋಮ್ ವರ್ಕ್ ಮಾಡಿ ಅಧಿಕೃತವಾದ ಹೇಳಿಕೆಯನ್ನ ಕೊಡಿ. ಯಾವುದೊಂದು ಬೈಟು ಮಾಮೂಲಿ ಈಗ ಮೀಡಿಯಾದವ್ರು ಎಷ್ಟು ಸರ್ ಒಂದು ನಿಮಿಷದಲ್ಲಿ ಎಲ್ಲ ಹೇಳ್ಬಿಡ್ಬೇಕು. ಒಂದು ನಿಮಿಷದಲ್ಲಿ ಏನು ಹೇಳೋದು, ಒಂದು ನಿಮಿಷದಲ್ಲಿ ಅಷ್ಟೇ.
ಅವ್ರಿಗೆ ಬ್ರೇಕ್ ಬ್ರೇಕಿಂಗ್ ನ್ಯೂಸ್ ಬೇಕು ಅಂತ.
ಹಾಗಾಗಿ ಇವೆಲ್ಲ ಈ ಥರದ ತರಲೆ ಪರಲೆ ಕೆಲಸಗಳೆಲ್ಲ ಬಿಟ್ಟು ಮೀಡಿಯಾದವ್ರು ತಪ್ಪಲ್ಲ. ಅವನು ಯಾವನ್ ಇರ್ತಾನೋ ಮಿನಿಸ್ಟ್ರು, ಸಿ ಎಮ್, ಇನ್ನೊಬ್ರು ಇನ್ನೊಬ್ರು ಈ ಥರ ಕೊಡ್ತಾರಲ್ವ, ಅವರು ತಮ್ಮ ಹತ್ರ ಮಾಹಿತಿ ಇಲ್ಲ. ಮತ್ತೆ ಇದು ಇವರೆಲ್ಲೋ ಕಾರಿಡಾರಲ್ಲಿ ಹೋಗ್ತಿರ್ತಾರೆ, ಇನ್ನೆಲ್ಲೋ ಹೋಗ್ತಿರ್ತಾರೆ, ಇನ್ಯಾವುದೋ ವ್ಯವ ಸ್ಥಿತಿಲಿರ್ತಾರೆ. ಅಲ್ಲಿ ಹೋಗಿ ಮೈಕ್ ಹಿಡಿದ ತಕ್ಷಣ ನೋಡಿ ಇದು ಹೀಗಲ್ಲ, ನೀವು ಹೀಗೆಲ್ಲ ಬಂದು ನಮ್ಮನ್ನ ಕೇಳಬಾರ್ದು, ನಮಗೆ ಏನಾದರೂ ಹೇಳಬೇಕು ಅನ್ನೋಗಿದ್ರೆ ಹೇಳ್ತೀವಿ, ನೀವು ಹೇಳಬೇಕು ಅನ್ನೋಗಿದ್ರೆ ನಾನು ಇಂತಹ ಕಡೆಗಳಲ್ಲಿ ಬರೋದಕ್ಕೆ ಹೇಳ್ತೀನಿ, ಅಲ್ಲಿ ಬನ್ನಿ ಗೌರವಯುತವಾಗಿ. ನಾನೊಬ್ಬ ಮಂತ್ರಿ, ಈಗ ಮಂತ್ರಿಗೆ ಒಂದು ಘನತೆ ಇರುತ್ತೆ, ಗಾಂಭೀರ್ಯ ಇರುತ್ತೆ, ಅದನ್ನ ನಾನು ಕಳ್ಕೋಬಾರ್ದು. ಆಮೇಲೆ ಮಾಹಿತಿ ತೆಗೆದುಕೊಳ್ಳದಿರೋ ನಿಮ್ಗೆ ಹೇಳಬಾರ್ದು. ಹಾಗಾಗಿ ನಾನು ಇಂಥ ಟೈಮಲ್ಲಿ ನಿಮ್ಗೆ ಅಡ್ರೆಸ್ ಮಾಡ್ತೀನಿ ಅಂತ ಹೇಳ್ಬೇಕು. ಇಲ್ಲ ಅವರು ಇವರು ಒಂಥರ ಲವ್ವಿ ಡವ್ವಿ ಇದ್ದಂಗೆ, ಅದಕ್ಕೇನು ಒಂದು ಗಾಂಭೀರ್ಯನೇ ಇಲ್ಲ. ಆ ಮೀಡಿಯಾದವ್ರು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಅಮೇರಿಕದಲ್ಲಿ ಯಾವತ್ತಾದ್ರೂ ನೀವು ಹೋಗಿ ಮೈಕ್ ಹಿಡಿದ್ರು ನೋಡಿದ್ದೀರಾ? ಅಮೇರಿಕದಲ್ಲ, ಇಂಗ್ಲೆಂಡಲ್ಲ, ಬೇರೆ ಬೇರೆ ವೆಸ್ಟಲ್ಲಿ ಅವ್ರು ಏನಾದರೂ ಅವ್ನು ಪ್ರೆಸಿಡೆಂಟ್ ಆಗಿರಲಿ, ಇನ್ನೊಬ್ಬ ಮಿನಿಸ್ಟರ್ ಆಗಲಿ, ಯಾವನೇ ಇರಲಿ ಹೇಳ್ಬೇಕು ಅಂದ್ರೆ ಬರ್ತಾನೆ, ಒಂದು ಪೋಡಿಯಂ ಇರುತ್ತೆ, ಪೋಡಿಯಂ ಮುಂದೆ ಎಲ್ಲ ಲೋಗೋ ಮೈಕ್ ಇಟ್ಟಿರ್ತಾರೆ, ಅದ್ರ ಮುಂದೆ ಬಂದು ಅವನೇನು ಸ್ಟೇಟ್ಮೆಂಟ್ ಮಾಡ್ಬೇಕು ಮಾಡ್ತಾನೆ, ಪ್ರಶ್ನೆಗಳು ತಗೊಳ್ತಾನೆ. ಆಮೇಲೆ ಒಬ್ಬೊಬ್ರಿಗೆ ತಗೊಳ್ಳೋದು, ಹತ್ತಾರು ಜನ ಮಾತಾಡೋ ಹಾಗಿಲ್ಲ. ಇಲ್ಲಿ ಇದೊಂದು ಸರ್ಕಸ್ ನಮ್ದು. ಹಾಗಾಗಿ ಪರಮೇಶ್ವರರು ಆ ಸರ್ಕಸ್ ಪಾತ್ರ ವಹಿಸಿದಾಗ ಹಾಗೆ ಹೇಳಿದ್ದಾರೆ, ಏನೋ ಮುಗಿದೋದ ಅಧ್ಯಾಯ ಅಂತ. ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ. ನಾವ್ ಹೇಳೋದಲ್ಲ, ಜನಾನೇ ಸಾಕಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪರಮೇಶ್ವರ್ ಅವ್ರನ್ನ ಟೀಕಿಸಿ ಅವರ ಜವಾಬ್ದಾರಿಯನ್ನು ನೆನಪಿಸಿದ್ದಾರೆ.
ಇದು ಬಹಳ ಬೇಜವಾಬ್ದಾರಿ ಸರ್ಕಾರ. ಇವರೆಲ್ಲ ಇವ್ರಿಗೇನು ದುಡ್ಡು ಮಾಡೋದಕ್ಕೆ, ಅಧಿಕಾರ ಅನುಭವಿಸೋದಕ್ಕೆ ಬಂದಿರೋರ ಹೊರತು ಕಾನೂನಲ್ಲಿ ಲೋಪದೋಷಗಳಿದ್ರೆ ಕಾನೂನು ತಿದ್ದುಪಡಿ ಮಾಡೋಣ, ಸಮಾಜದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದಾಗ, ಅಸಮಾನತೆಗಳಿದ್ದಾಗ ಅದಕ್ಕೆ ಸರಿಪಡಿಸೋಣ, ಅಧಿಕಾರಿಗಳು ಇನ್ನೊಬ್ಬರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದಾಗ ಆಡಳಿತ ಸುಧಾರಣೆಗಳನ್ನ ತಂದು ಸರಿ ಮಾಡೋಣ, ಇವ್ಯಾವ ಕಲ್ಪನೆಗಳೂ ಇಲ್ಲ ಇವರಿಗೆ. ನಮಗೆ ತೊಂದರೆ ಆಗಬಾರ್ದು. ಡೀಲ್ಗಳು, ಡೀಲ್, ಬರೀ ಡೀಲು ಡೀಲು ಡೀಲು. ಇವತ್ತು ಎಲ್ಲೋ ಕೆಳಗಡೆ ಇರೋ ನೀವು ಎರಡು ವರ್ಷದಿಂದ ಅಪಾಯಿಂಟ್ ಆದವನ್ನ ತಗೊಂಡೋಗಿ ಆರು ವರ್ಷ ಸರ್ವಿಸ್ ಮಾಡಿರೋನ್ ಮೇಲೆ ಕೂರಿಸ್ತಾರೆ ದುಡ್ಡು ತಗೊಂಡು. ಅಯೋಗ್ಯರು ಯಾವನು ದುಡ್ಡು ಕೊಟ್ಟ ಅಂತೇಳಿ ಅವನ್ನ ತೆಗೆದುಕೊಂಡೋಗಿ ಸ್ಪೆಷಲ್ ಆಫೀಸರ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಅವನು ಇವನು ಬೇಕಾಗಿರೋ ಎಲ್ಲ ಇದಕ್ಕೆ ಏನು ಪಿಂಪ್ ಕೆಲಸ ಮಾಡ್ತಾನಲ್ಲ, ಎಷ್ಟೋ ಮಂತ್ರಿಗಳಿಗೆ ಪಿಂಪ್ಗಳು ಬೇಕಾಗಿರೋದು, ಇವತ್ತು ಅಧಿಕಾರಿಗಳು ಬೇಕಾಗಿರೋದು. ಹಾಗಾಗಿ ಇವೆಲ್ಲ ತುಂಬ ನಾವು ಇಷ್ಟು ಏನು ತುಂಬ ಏನಂತಾರೆ ಕೆಟ್ಟ ರೀತಿಲಿ ಮಾತಾಡಬಾರ್ದು, ಆದರೆ ವಾಸ್ತವ ಇದು. ನಮ್ದೇನಾಗಿದೆ ಅಂದರೆ ಸಂವೇದನೆಗಳನ್ನು ಕಳೆದುಕೊಂಡಿರುವಂತಹ ಸಮ ಸಮಾಜ ಆಗ್ಬಿಟ್ಟಿದೆ ಇವತ್ತು. ಹಾಗಾಗಿ ಇದಕ್ಕೆ ಮಾಮೂಲಿ ಈ ಈ ಚರ್ಮ ಈ ಚರ್ಮ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಮ್ಮ ಎಲ್ರದ್ದು ನಮ್ಮ ಸಮಾಜದ್ದು ಒಂಥರ ಡೈನಾಸರ್ ಚರ್ಮ ಆದಂಗೆ ಆಗಿದೆ. ಅದಕ್ಕೆ ಸೊಳ್ಳೆಗಳು ಅಥವಾ ದಬ್ಬಳುಗಳು ಯಾವುದೂ ಆಗಲ್ಲ. ಇದಕ್ಕೆ ಮಿಸೈಲ್ ಮಿಸೈಲೇ ಹೊಡಿಬೇಕು.